ಓಂ ನಮಃ ಸಿದ್ಧೇಭ್ಯಃ. ಮಂಗಲಂ ಭಗವಾನು ವೀರೋ ಮಂಗಲಂ ಗೌತಮೋ ಗಣಿ ಮಂಗಲಂ ಕುಂದಕುಂದಾರ್ಯೋ ಜೈನ ಧರ್ಮೋಸ್ತು ಮಂಗಲಂ. ಸರ್ವಮಂಗಲ ಮಾಂಗಲ್ಯಂ ಸರ್ವಕಲ್ಯಾಣಕಾರಕಂ ಪ್ರಧಾನಂ ಸರ್ವಧರ್ಮಾಣಾಂ ಜೈನಂ ಜಯತು ಶಾಸನಂ ಜೈನಂ ಜಯತು ಶಾಸನಂ ಜೈನಂ ಜಯತು ಶಾಸನಂ. ಕಥಾ ಶ್ರವಣ ಎಂಬತ್ತು. ಈ ದಿನದ ಕಥೆಯ ಹೆಸರು ಗೋರ ಸಂದೀವನೆಂಬ ಭ್ರಷ್ಟ ಮುನಿಯ ಕತೆ. ಶ್ರಾವಸ್ತಿ ನಗರದ ರಾಜ ದೀಪಾಯನ. ಅವನ ಎರಡನೆಯ ಹೆಸರು ಗೋರ ಸಂದೀವ ಅಥವಾ ಗೋಚರ ಸಂದೀವನೆಂಬುದು ಆಗಿತ್ತು. ಒಂದು ದಿನ ರಾಜನು ವನಕ್ರೀಡೆಗೆ ಹೋಗುತ್ತಿದ್ದನು. ದಾರಿಯಲ್ಲಿ ಒಂದು ಮಾವಿನ ಮರವು ಕಾಯಿಗಳಿಂದ ತುಂಬಿರುವುದನ್ನು ನೋಡಿ ರಾಜನು ಒಂದು ಕಾಯನ್ನು ಕುತೂಹಲದಿಂದ ಕಿತ್ತನು. ರಾಜ ಮುಂದೆ ಹೋದನು. ಹಿಂದೆ ಹಿಂದೆ ಬರುತ್ತಿದ್ದ ಜನಸಮೂಹವು ರಾಜನನ್ನು ಅನುಕರಿಸಿದರು. ಎಲ್ಲರೂ ಒಬ್ಬೊಬ್ಬರು ಒಂದೊಂದು ಮಾವಿನ ಕಾಯಿಯನ್ನು ಕಿತ್ತುಕೊಂಡರು. ಮಾವಿನಕಾಯಿ ಮುಗಿದ ನಂತರ ಉಳಿದ ಜನರು ಎಲೆ ಕೊಂಬೆಗಳನ್ನು ನಷ್ಟ ಮಾಡಿದರು. ರಾಜ ವನಕ್ರೀಡೆ ಮುಗಿಸಿ ಹಿಂದಕ್ಕೆ ಬರುವಾಗ ಪುನಃ ಆ ವೃಕ್ಷವನ್ನು ಕಾಣದೆ ಕೇಳಿದಾಗ ಜನಗಳು ವೃಕ್ಷವನ್ನು ನಷ್ಟ ಮಾಡಿದ ವೃತ್ತಾಂತವನ್ನು ಹೇಳಿದರು. ವೃಕ್ಷವು ಬೋಳಾಗಿ ನಿಂತಿರುವುದನ್ನು ನೋಡಿ ಅವನಿಗೆ ವೈರಾಗ್ಯವು ಮೂಡಿತು ಮತ್ತು ಅವನು ಜಿನ ದೀಕ್ಷೆಯನ್ನು ತೆಗೆದುಕೊಂಡನು.
ಈಗ ಆ ಮುನಿಗಳು ವಿಹರಿಸುತ್ತಾ ಉಜ್ಜಯಿನಿಗೆ ಆಹಾರಾರ್ಥಕವಾಗಿ ಬಂದರು. ಯಾವುದೋ ಮನೆಯ ಬಾಗಿಲಿನಲ್ಲಿ ನಿಂತರು. ಆ ಮನೆ ಕಾಮಸುಂದರಿ ವೇಶ್ಯೆಯ ಮನೆಯಾಗಿತ್ತು. ವೇಶ್ಯೆಯನ್ನು ನೋಡಿ ಮುನಿಗಳು ಮೋಹಿತರಾದರು ಮತ್ತು ಅಲ್ಲಿಯೇ ನಿಂತರು. ಹನ್ನೆರಡು ವರ್ಷಗಳು ಕಳೆದು ಹೋಯಿತು. ಒಂದು ದಿನ ವೇಶ್ಯೆಯ ಕಾಲಿನ ಹೆಬ್ಬೆರಳಿನ ಮೇಲೆ ಅವರ ದೃಷ್ಟಿ ಬಿತ್ತು. ಅವಳ ಹೆಬ್ಬೆರಳಿನಲ್ಲಿ ಕುಷ್ಠರೋಗವಿರುವುದು ಕಾಣಿಸಿತು. ಇದರಿಂದಾಗಿ ಅವರಿಗೆ ಪುನಃ ವೈರಾಗ್ಯವು ಜಾಗೃತವಾಯಿತು. ಆ ದೀಪಾಯನ ಅಥವಾ ಗೋರ ಸಂದೀವರು ಮತ್ತೆ ದೀಕ್ಷೆಯನ್ನು ಗ್ರಹಣೆ ಮಾಡಿದರು. ಹೀಗೆ ಗೋರ ಸಂದೀವ ಮುನಿಗಳು ಸ್ತ್ರೀರೂಪವನ್ನು ನೋಡುವುದರಲ್ಲಿ ಆಸಕ್ತರಾಗಿರುವುದರಿಂದ ತಮ್ಮ ಚಾರಿತ್ರದಿಂದ ಭ್ರಷ್ಟರಾದರು. ಪಂಚಪರಮೇಷ್ಠಿ ಭಗವಾನ ಕಿ ಜಯ ಹೋ, ಜಿನವಾಣಿ ಮಾತಾ ಕಿ ಜಯ ಹೋ, ಅಹಿಂಸಾ ಪರಮೋ ಧರ್ಮ ಕಿ ಜಯ ಹೋ.